ದೇವಿ ಬಂದಳೆ ಶ್ರೀದೇವಿ ಬಂದಳೆ ದೇವಿ ಬಂದಳೇ ಶ್ರೀದೇವಿ ಬಂದಳೇ ಚವರಿ ಹಾಕಿದ ಚೆಲುವೆ ಬಂದಳೆ ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ ದೇವಿ ಬಂದಳೇ ಶ್ರೀದೇವಿ ಬಂದಳೇ ಚವರಿ ಹಾಕಿದ ಚೆಲುವೆ ಬಂದಳೆ ಚವರಿರಾಗುಟಿ ಹಾಕಿದ ಚೆಲುವೆ ಬಂದಳೇ ಸೀರೆ ಉಟ್ಟಳೆ ಒಳ್ಳೆ ರವಿಕೆ ತೊಟ್ಟಳೆ ಮಗನ ಎತ್ತಿಕೊಂಡಾಕೆ ನಗುತ ಬಂದಳೆ ಸೀರೆ ಉಟ್ಟಳೆ ಒಳ್ಳೆ ರವಿಕೆ ತೊಟ್ಟಳೆ ಮಗನ ಎತ್ತಿಕೊಂಡಾಕೆ ನಗುತ ಬಂದಳೇ ನದಿಗೆ ಹೋಗಿರೆ ತೀರ ಸ್ನಾನ ಮಾಡಿರೆ ನದಿಗೆ ಹೋಗಿರೆ ತೀರ ಸ್ನಾನ ಮಾಡಿರೆ ಮಂದಗ ಮನಿಯರೆ ಬಂದು ಪೂಜೆ ಮಾಡಿರೆ ಮಂದಗ ಮನಿಯರೆ ಬಂದು ಪೂಜೆ ಮಾಡಿರೆ ದೇವಿ ಬಂದಳೆ ಶ್ರೀದೇವಿ ಬಂದಳೇ ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೇ ಚವರಿ ಹಾಕಿದ ಚೆಲುವೆ ಬಂದಳೆ ಬುಗುಡಿ ಮೂಗುತಿ ಇಟ್ಟ ಸುಗುಣೆ ಪಾರ್ವತಿ ವಾರಿಜಾಮುಖಿ ಸಿಂಹವೇರಿ ಬಂದಳೆ ಬುಗುಡಿ ಮೂಗುತಿ ಇಟ್ಟ ಸುಗುಣೆ ಪಾರ್ವತಿ ವಾರಿಜಾಮುಖಿ ಸಿಂಹವೇರಿ ಬಂದಳೆ ಎಂಟು ಹಸ್ತದಿ ಬಿಲ್ಲು ಬಾಣ ಹಿಡಿದಿಹ ಎಂಟು ಹಸ್ತದಿ ಬಿಲ್ಲು ಬಾಣ ಧರಿಸಿದ ಹಸುರ ದೈತ್ಯರಾಸಂ ಹರಿಸಿ ಬಂದಳೆ ಅಸುರ ದೈತ್ಯರಾಸಂ ಹರಿಸಿ ಬಂದಳೇ ದೇವಿ ಬಂದಳೇ ಶ್ರೀದೇವಿ ಬಂದಳೇ ದೇವಿ ಬಂದಳೇ ಶ್ರೀದೇವಿ ಬಂದಳೇ ಚವರಿ ಹಾಕಿದ ಚೆಲುವೆ ಬಂದಳೇ ಚವರಿ ಹಾಕಿದ ಚೆಲುವೆ ಬಂದಳೇ ಚವರಿ ಹಾಕಿದ ಚೆಲುವೆ ಬಂದಳೇ